ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಸಾವು, ಕುಟುಂಬಸ್ಥರ ಆಕ್ರೋಶ. ನವನಗರದ ಜಿಲ್ಲಾಸ್ಪತ್ರೆಯಲ್ಲಿ ನಾಲ್ಕು ದಿನದ ಹೆಣ್ಣು ಮಗು ಸಾವನ್ನಪ್ಪಿದ್ದು ವೈದ್ಯರ ನಿರ್ಲಕ್ಷ್ಯ ಕಾರಣ ಎಂದು ಕುಟುಂಬಸ್ಥರು ಆರೋಪ ಮಾಡಿದ ಘಟನೆ ನಿನ್ನೆ ರಾತ್ರಿ ನಡೆದಿದೆ. ಬಾದಾಮಿ ತಾಲೂಕಿನ ಗೋವನಕೊಪ್ಪ ಗ್ರಾಮದ ದಂಪತಿ ಹೆಬ್ಬಳ್ಳವ್ವ ಮತ್ತು ಬಸಪ್ಪ ಹರಿಜನ್ ಎಂಬುವವರ ಹೆಣ್ಣು ಮಗು ಸಾವನ್ನಪ್ಪಿದ್ದು, ಏಪ್ರಿಲ್ ಎಂಟರಂದು ಮಹಿಳೆಗೆ ನಾರ್ಮಲ್ ಹೆರಿಗೆಯಾಗಿತ್ತು. ಮಗು ಆರೋಗ್ಯವಾಗಿತ್ತು. ಆದರೆ ರಾತ್ರಿ ಹಾಲು ನೆತ್ತಿಗೆ ಹತ್ತಿ ಹೈಪೋಥರ್ಮಿ ಸಮಸ್ಯೆಯಿಂದ ಮಗು ಸಾವನ್ನಪ್ಪಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂಬ ಸಂಬಂಧಿಕರು ಆರೋಪ ಮಾಡಿದ್ದಾರೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Shivanand, Chalukya Times, Bagalkote.
ಅವ್ರಿಗೆ ಅಂದ್ರ ಪ್ರಾಬ್ಲಮ್ ಅಂದ್ರ ನನ್ ಕೇಳಿ ಅದು ಓಕೆ.
ಮತ್ತ ಅವ್ರಿಗೆ ರೀ.
ಹಾ, ಕೂಸಿಗೆ ಆರಾಮ ಐತಿ, ಆಡ್ಕೊಂತ ಹಾಲು ಕುಡ್ಕೊಂತ ಆರಾಮಾಗಿ ಐತಿ.
ಆ?
ಅವ್ರೇನೋ ಮಾಡಿದಾರ?
ಯಾಕ್ ಬರ್ತಿದ್ರಿ?
ಈಗ ನನ್ನಿಂದ ನಿನಗೆ ಹೇಳಕ್ ಬರಲ್ಲ.
ಹೇಳ್ರಿ ಸರ. ರೊಕ್ಕ ಸುರಿವಿ ರೊಕ್ಕ ಸುರಿವಿ ಜನ್ಮ ತಂದ್ಕೊಡ್ಲಾರ ನಮ್ಗೆ ಹೇಳ್ರಿ
ಮತ್ ನೀವ್ ಹೆಂಗ ಮತ್ ಹೆಂಗ ಮತ್ ನೀವ್ ಹೇಳ್ತಿರಲ್ಲ, ಅಲ್ಲಿ ಆಗಿದ್ದಕ್ಕೆ ಸತ್ತತನ ಇದಾಗಿತ್ತ ಅಂದ್ರೆ ಏನ್ ಹೇಳೋದು ನೀವ ಕಾನೂನು ಪ್ರಕಾರ ನೀವು?
ಹೌದ್ರಿ. ನೋಡ್, ಕೇಳಮ್ಮ ಇಲ್ಲಿ, ಈಗ ಇನ್ನೊಂದ್ ದಿವಸ ಇಟ್ಟು ರಕ್ತ ಹಾಕ್ಬೇಕಂತ ಹೇಳಿದಾರೆ.
ರಕ್ತ ಹಾಕ್ಬೇಕಂದ್ರ ಕೂಸು ಕೂಸಿಗೆ ರಕ್ತ ಹಾಕ್ತಾರನ್ರಿ?
ಇಲ್ಲಮ್ಮ,
ಮತ್ರಿ ಮತ್ತ ಅದಕ್ಕೆ ಹೆಂಗ್ ಉಳ್ದಲ್ರಿ?
ಅಯ್ಯೋ ಯಪ್ಪ, ಕೂಸಿಗೆ ಕೂಸಿಗೆ ಬೆಡ್ ಹಾಕ್ಬೇಕಂತ ಅಂದಿಲ್ರಿ ಅವ್ರು.
ಹಂಗಲ್ರಿ.
ಅವ್ರಿಗೆ ಅಂದ್ರ ಪ್ರಾಬ್ಲಮ್ ಅಂದ್ರ ನನ್ ಕೇಳಿ ಅದು ಓಕೆ.
ಮತ್ತ ಅವ್ರಿಗೆ ರೀ.
ಹಾ, ಕೂಸಿಗೆ ಆರಾಮ ಐತಿ, ಆಡ್ಕೊಂತ ಹಾಲು ಕುಡ್ಕೊಂತ ಆರಾಮಾಗಿ ಐತಿ.
ಆ?
ಅವ್ರೇನೋ ಮಾಡಿದಾರ? ಈಗ ಇನ್ನೊಂದ್ ದಿವ್ಸ.